ಇನ್ನು ಹೀಗೆ ಅನುದಾನಗಳ ಕೊರತೆ ಆಗಿದೆ, ತೆರಿಗೆ ಪಾಲನ್ನ ಸರಿಯಾಗಿ ಕೊಡ್ತಾ ಇಲ್ಲ, ಈ ತರದೆಲ್ಲ ಆರೋಪ ಕೇಂದ್ರದ ವಿರುದ್ಧವಾಗಿ ಕೇಳ್ಬರ್ತಾ ಇರುವಂತಹ ಸಂದರ್ಭದಲ್ಲೇ ಈಗ ನಡೀತಾ ಇರುವಂತಹ ಸಂಸತ್ನ ಅಧಿವೇಶನ ಅಂದ್ರೆ Budget ಅಧಿವೇಶನದ ಸಂದರ್ಭದಲ್ಲೇ ಒಂದು ಶ್ವೇತಪತ್ರವನ್ನ ಹೊರಡಿಸುವಂತಹ ನಿಟ್ಟಿನಲ್ಲಿ ಕೇಂದ್ರ ಈಗ ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಈ ಕಾರಣಕ್ಕಾಗಿನೇ ಒಂದು ದಿನ Budget ಅಧಿವೇಶನವನ್ನ ವಿಸ್ತರಿಸಿದೆ ಕೇಂದ್ರ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಫೆಬ್ರವರಿ ಹತ್ತನೇ ತಾರೀಕಿನಂದು ಒಂದು ಶ್ವೇತಪತ್ರವನ್ನ ಹೊರಡಿಸುವ ಮುಖೇನವಾಗಿ ಯುಪಿಎ ಸರ್ಕಾರದ ಕೆಲ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗಿನ ತಪ್ಪು ನಿರ್ಧಾರಗಳು ಏನೇನಿತ್ತು ಅನ್ನುವಂಥದ್ದನ್ನೆಲ್ಲ ಅಲ್ಲಿ ಉಲ್ಲೇಖ ಮಾಡುವಂತ ಚಾನ್ಸಸ್ ಕೂಡ ಇದೆ. ಹೌದು, Budget ಅಧಿವೇಶನ ಒಂದು ದಿನ ವಿಸ್ತರಣೆ ಆಗಿದೆ. ಇದಕ್ಕೆ ಕಾರಣ ಅಂತ ಅಂದ್ರೆ ಈಗ ವಿರೋಧಿಗಳು ಏನು ಆರೋಪವನ್ನ ಮಾಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಒಂದು ಸರ್ಕಾರ ಕಂಪ್ಲೀಟ್ ಆಗಿ ಹೋಗಿ ದೆಹಲಿ ಮಟ್ಟದಲ್ಲಿ ಪ್ರತಿಭಟನೆ ನಡೆಸ್ತಾ ಇದೆಯಲ್ಲ ಕೇಂದ್ರದ ವಿರುದ್ಧವಾಗಿ, ಅನುದಾನದ ಕೊರತೆ ಇದೆ, ಸರಿಯಾಗಿ ತೆರಿಗೆ ಪಾಲು ನಮಗ್ ಸಿಗ್ತಾ ಇಲ್ಲ, ಈ ಎಲ್ಲ ವಿಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ, ಜೊತೆಗೆ ಹಿಂದಿನ ಯು ಪಿ ಎ ಸರ್ಕಾರದಲ್ಲಿ ಆಗಿದ್ದಂತ ಕೆಲ ತಪ್ಪುಗಳ ಕಡೆಗೆ ಬೆಳಕು ಚೆಲ್ಲುವಂತ ನಿಟ್ಟಿನಲ್ಲಿ, ಆಮೇಲೆ ನಾವು ತೆರಿಗೆಯನ್ನ ಹೇಗೆ ಸರಿಯಾದ ಪ್ರಮಾಣದಲ್ಲಿ ಕೊಟ್ಟಿದ್ದೀವಿ, ತೆರಿಗೆ ಪಾಲನ್ನ ನಾವು ಹೇಗೆ ಕೊಟ್ಟಿದ್ದೀವಿ, ಜೊತೆಗೆ ಅನುದಾನವನ್ನ ನಾವು ಯಾವ ರೀತಿಯಾಗಿ ಆ ಆಯಾ ರಾಜ್ಯ ಸರ್ಕಾರಗಳಿಗೆ ನಾವು ತಲುಪಿಸಿದೀವಿ ಅನ್ನುವಂಥದ್ದನ್ನೆಲ್ಲವನ್ನು ಕೂಡ ದೇಶದ ಜನರ ಮುಂದೆ ಇಡುವಂತ ನಿಟ್ಟಿನಲ್ಲಿ ಒಂದು ಶ್ವೇತಪತ್ರವನ್ನ ಹೊರಡಿಸುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿನೇ ಒಂದು ದಿನ Budget ಅಧಿವೇಶನವನ್ನ ವಿಸ್ತರಿಸಿ ಅಲ್ಲಿ ಉತ್ತರ ಕೊಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಅಲ್ಲಿಗೆ ಒಂದಂತೂ ಸ್ಪಷ್ಟ, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರುವಂತ ಈ ಸಂದರ್ಭದಲ್ಲಿ ಯಾವುದೇ ತನ್ನ ವಿರುದ್ಧ ಅಂತ ಆರೋಪಗಳು ಅಥವಾ ಜನರಿಗೆ ಒಂದ್ ರೀತಿ ಗುಮಾನಿ ಮೂಡಿಸುವಂತ ಪ್ರಯತ್ನಗಳಾದ್ರೆ ಅದಕ್ಕೆ ತಕ್ಕದಾದಂತ ಉತ್ತರ ಕೊಡಬೇಕು ಅನ್ನುವಂತ ನಿಟ್ಟಿನ ಪ್ರಯತ್ನಗಳು ನರೇಂದ್ರ ಮೋದಿ ಸರ್ಕಾರದಿಂದ ಆ ಸಮಯಕ್ಕೆ ನಡೀತಾ ಇದೆ ಅನ್ನುವಂಥದ್ದಕ್ಕೊಂದು ಉದಾಹರಣೆ ಕೂಡ ಇದು ಅಂತ ಕಾಣಿಸುತ್ತೆ. ನೋಡ್ಬೇಕಿದೆ, ಒಂದು ದಿನದ ವಿಸ್ತರಣೆ ಆಗಿದೆಯಲ್ಲ, ಏನಾಗುತ್ತೆ Budget ಅಧಿವೇಶನದಲ್ಲಿ, ಸರ್ಕಾರದ ಉತ್ತರ ಏನೇನಾಗಿರುತ್ತೆ ಅನ್ನುವಂಥದ್ದು.